ನನ್ನ ಜೊತೆ ಬರ್ತಿದ್ದಾರೆ ನನ್ನ. Hello everyone, welcome to DC Vlogs YouTube channel. So ನಾನಿವತ್ತು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಮಗಳು ಫಸ್ಟ್ ಟೈಮ್ ಹೊಸ್ಲು ದಾಟಿದ್ದಾಳೆ ಇವತ್ತು. ಸೊ ನಮ್ಮ ಕಡೆ ಫಸ್ಟ್ ಟೈಮ್ ಹೊಸ್ಲು ದಾಟಿದಾಗ ಮನೇಲಿ ಪೂಜೆ ಮಾಡಿ, ಸ್ವೀಟ್ ಮಾಡಿ, ಹಾಗೆ ಮಕ್ಳ ಕೈಯಲ್ಲೂ ಹೊಸ್ಲಿಗೆ ಪೂಜೆ ಮಾಡಿಸ್ತೀವಿ. ಸೊ ಆ ವಿಡಿಯೋನ ಇದ್ರಲ್ಲಿ ಕಂಪ್ಲೀಟಾಗಿ ತೋರಿಸ್ತೀವಿ. ಬನ್ನಿ, ಸ್ಟಾರ್ಟ್ ಮಾಡೋಣ ವಿಡಿಯೋನ.
ಪಾಪುನ ಇವಾಗ ಮಲಗಿಸ್ಬಿಟ್ಟು ನಾನು ದೇವ್ರ ಮನೇಲಿ ಹೂವು ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊತೀನಿ. Because ಪಾಪು ಎದ್ದಿದ್ರೆ ಏನು ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಅದರಿಂದ ಅವಳನ್ನ ಮಲಗಿಸಿ ಆಮೇಲೆ ಬೇಕಾದ್ರೆ ಎಬ್ಬರ್ಸೋಣ ಅಂದ್ಬಿಟ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಮಾಡಬೇಕಲ್ವ, ಅದಕ್ಕೆ. ಆಮೇಲೆ ಅವಳು ಎದ್ಮೇಲೆ ಅವಳಿಗೆ ರೆಡಿ ಮಾಡ್ಬೋದು ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ ಅವಳನ್ನ ಮಲಗಿಸ್ಬಿಟ್ಟು. ಈ ವಿಡಿಯೋ ಬಂದು ನನ್ನ ಕಸಿನ್ ಕ್ಯಾಪ್ಚರ್ ಮಾಡ್ತಿದ್ಲು. ಸೊ ಅದರಿಂದ ಹೆಲ್ಪ್ ಆಯಿತು. ಸೊ ಲಾಸ್ಟಲ್ಲಿ ನಾನು ಹೆಂಗಿತ್ತು ಅಂತ ಆಮೇಲೆ ಸ್ವೀಟ್ ಮಾಡಬೇಕು ಅಂತ ಇತ್ತಲ್ವ, ಅದಕ್ಕೆ ನಾನು ಒಬ್ಬಟ್ಟು ಮಾಡ್ಕೊತಾ ಇದ್ದೆ. ನಾನು ಫಸ್ಟ್ ಟೈಮ್ ನಾನು ಒಬ್ಬಟ್ಟನ್ನ ಮಾಡ್ತಾಯಿರೋದು, ಟ್ರೈ ಮಾಡಿದ್ದು. ಅಮ್ಮ ಕುತ್ಕೊಂಡು ಹೇಳ್ಕೊಡ್ತಿದ್ರು ಸೈಡಲ್ಲಿ. ಸೊ ನಾನು ಮಾಡ್ಕೋತಾ ಇದ್ದೆ. ನಾನು ಯಾವತ್ತೂ ಒಬ್ಬಟ್ಟು ಮಾಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು ಒಬ್ಬಟ್ಟು ಮಾಡೋದು. ಬಟ್ ಅಷ್ಟೊಂದು ಕಷ್ಟ ಏನು ಅನಿಸಿಲ್ಲ, ಒಬ್ಬಟ್ಟು ಮಾಡೋದು ಈಸಿನೇ ಇತ್ತು. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿದ್ದು ಥರ ಇರಲಿಲ್ಲ. ಮನೇಲೆಲ್ಲರೂ ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರು. ಫಸ್ಟ್ ಟೈಮ್ ಮಾಡಿದ್ರು ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಿದ್ರು. ಸೊ ಖುಷಿ ಆಯಿತು. ಹಾಗೆಯೇ ಇಲ್ಲಿ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ನನಗೆ ಅಷ್ಟು ನೀಟಾಗಿ ರಂಗೋಲಿ ಹಾಕಕ್ಕೆ ಬರಲ್ಲ. ಸೊ ಆ ಲೈನ್ಸ್ ಎಲ್ಲ ಸ್ವಲ್ಪ ಕ್ರಾಸ್ ಕ್ರಾಸ್ ಆಗಿದೆ. ಇವಾಗ ಇವಾಗ ಕಲ್ತ್ಕೊಳ್ತಾ ಇದ್ದೀನಿ ಅಷ್ಟು ಇಷ್ಟು ರಂಗೋಲಿ ಹಾಕೋದಕ್ಕೆ. ಅದಕ್ಕೆ ಇವತ್ತು ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕಿತ್ತಲ್ಲ, ಅದಕ್ಕೆ ಇದೊಂದು ಮೋಲ್ಡ್ ತೊಗೊಂಡು ರಂಗೋಲಿನ ಇದರಿಂದ ಹಾಕ್ಕೊತಾ ಇದ್ದೀನಿ, ತುಳಸಿ ಕಟ್ಟೆ ಮುಂದೆ ಮತ್ತು ಹೊಸ್ಲು ಮುಂದೆ. ಸೊ ರಂಗೋಲಿ ಈಗ ಹೇಗೆ ಬಂದಿದೆ ಅಂತ ಹೇಳಿ. ಎಷ್ಟ್ ಸತಿ ಟ್ರೈ ಮಾಡಿದ್ರು ರಂಗೋಲಿ ಹಾಕೋದೇ ಬರಲ್ಲ ನನಗೆ. ಅದು ಹಿಡ್ಕೊಂಡ್ರೇ ಒಂಥರ ಉದುರೋಗ್ಬಿಡುತ್ತೆ. ಸೊ ಅದರಿಂದ ಈ ಮೋಲ್ಡ್ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ ನಂತರ ರಂಗೋಲಿ ಬರದೇ ಇರೋರಿಗೆಲ್ಲ ರಂಗೋಲಿ ಹಾಕೋದಕ್ಕೆ. ಸೊ ರಂಗೋಲಿ ನೀಟಾಗಿ ಕಾಣ್ತಿತ್ತು.
ನಮ್ಮ ಪಾಪು ನಾವು ಹೀಗೆ ರೆಡಿ ಮಾಡಿದ್ದೀವಿ. ಹಾಯ್ ಹೇಳು.
ಹಾಯ್.
ಹಾಯ್ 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 ಹೇಳ್ತಿದ್ಯಾ?
ಸೊ ದೇವ್ರ ಫೋಟೋಸ್ಗೆಲ್ಲ ಹೂವು ಹಾಕಿ ರೆಡಿ ಮಾಡಿದ್ದಾಯಿತು. ಸೊ ಲಾಸ್ಟಲ್ಲಿ ನಮ್ಮ ದೇವ್ರ ಮನೆ ಹೇಗೆ ಕಾಣಿಸ್ತಾ ಇದೆ. ಪೂಜೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಪಾಪು ಅಂತೂ ಕುತ್ಕೊಂಡು ಪೂಜೆ ಮಾಡೋಕ್ಕೆ ಬಿಡ್ತಾಯಿಲ್ಲ. ಏನಾದರೂ ಮಾಡ್ತಿದ್ರೆ ಹಾಗೆ ಕೈ ಎಳೆಯೋದು, ಏನೇನೋ ತೀಟೆ ಮಾಡ್ತಾನೇ ಇದ್ಲು. ಅವಳು ಕಾಣಿಸ್ತಾನೇ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಕಾಣಿಸ್ತಾಳೆ. ನನ್ನ ಮುಂದೆನೇ ಕುತ್ಕೊಂಡಿದ್ದಾಳೆ. ಸೊ ಈ ಥರ ಹಿಂಗೆ ಕಡ್ಡಿ ಹಚ್ಬೇಕಾದ್ರೆ ನಾನು ಹಚ್ತೀನಿ ಅಂತ ಕಿತ್ಕೊಳ್ಳೋದು, ಈ ಥರ ಏನಾದರೂ ಒಂದು ತೀಟೆನೇ ಮಾಡ್ತಾಯಿದ್ಲು. ನನಗಂತೂ ಅವಳನ್ನ ದೇವ್ರ ಮನೇಲಿ ಕುಣ್ಸ್ಕೊಂಡು ಪೂಜೆ ಮಾಡೋಕ್ಕೆ ಭಯ ಆಗ್ತಿತ್ತು, ಏನು ಎಲ್ಲಿ ಎಲ್ಲ ಎಳ್ದು ದಬಾಕ್ಬಿಡ್ತಾಳೆ ಅಂತ. ಅಲ್ಲಿ ನೋಡಿ ಹಂಗೇನೆ ಕಡ್ಡಿನ ಕಿತ್ಕೊತಾ ಇದ್ದಾಳೆ, ಪೂಜೆ ಮಾಡೋಕ್ಕೆ ಬಿಡ್ತಾನೆ ಇಲ್ಲ.
ಬಿಚ್ಚಿ ಎರಡು ಕೈ ಬಿಚ್ಚಿ.
ಹಾಗೆ ಇದು ಒರಿಜಿನಲ್ ಆಡಿಯೋನು ಲೈಟಾಗಿ ಹಾಕಿರ್ತೀನಿ, ಅವಳು ಹಿಂಗೆ ಮಾಡ್ತಾಳೆ ಅಂತ ನೀವು ಕೇಳಿಸ್ಕೊಳ್ಳಿ. ಆಮೇಲೆ ನನ್ನ ತಂಗಿ ಕಸಿನ್ಸ್ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದರು. ಅವರೆಲ್ಲ ಓಮ್ ಹೇಳು ಓಮ್ ಹೇಳು ಅಂದರೆ ಅವಳು ಓಮ್ ಹೇಳ್ತಾಳೆ. ಬಟ್ ಇವತ್ತು ಯಾಕೋ ಹೇಳಲೇ ಇಲ್ಲ.
ಸಾಕು.
ಸ್ವಲ್ಪ ದಿವಸದಿಂದ ಹುಷಾರಿಲ್ದಿರೋದಕ್ಕೆ ಒಂಥರ ಇದ್ಲು ಅವಳು.
ಕ್ಯಾಮ್ರಾ ನೋಡ್ತಿರೋದವಳು ನೋಡು.
ಸೊ ಅದರಿಂದ ಫೇಸೆಲ್ಲ ಡಲ್ ಆಗಿದೆ, ಸ್ಮೈಲಿಂಗ್ ಫೇಸೇ ಇಲ್ಲ. ಪೂಜೆ ಮಾಡು ಅಂದರೆ ನನ್ನ ತಂಗಿ ವೀಡಿಯೋ ಮಾಡ್ತಿದ್ದೆ, ಅದನ್ನು ನೋಡ್ತಾಯಿದ್ಲು. ಮುಂದೆ ನೋಡಂದರೆ ಈ ಕಡೆ ಫೋನೇ ನೋಡ್ಕೊಂಡು ಕೂತಿದ್ಲು.
ಮಾಮಿ ಮಾಡು. ಆಗಾಗ
ಇವಳು ದೇವ್ರ ಫೋಟೋಸ್ ನೋಡ್ಕೊಂಡೆಲ್ಲ ಮಾತಾಡ್ತಾ ಇರ್ತಾಳೆ, ಹಿಂಗೆ ಮುಖ ಅಂದರೆ ಎಲ್ಲ ಮಾಡ್ತಿರ್ತಾಳೆ. ಬಟ್ ಇವತ್ತು ಸ್ವಲ್ಪ ಡಲ್ಲಾಗಿ ಹೋಗಿದ್ಲು, ಯಾಕಂತ ಗೊತ್ತಿಲ್ಲ.
ಮಾಮಿ
ಬಟ್ ಹಾಗೆ ನಮಸ್ಕಾರ ಮಾಡಿಸೋದೆಲ್ಲ ಮಾಡಿದ್ರೆ ಮಾಡ್ತಾಯಿದ್ಲು.
ಮಮ್ಮಿ ಓಂ ಮಾಡು.
ಚಿಕ್ಕ ಮಕ್ಳು ಈ ಥರ ಮಾಡೋದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತಲ್ವ.
ಓಂ ಮಾಡು. ಓಂ. ಓಂ ಮಾಡು. ಓಂ. ಸಾಕು. ಸಾಕು.
ಸೊ ಫೈನಲಾಗಿ ರಂಗೋಲಿ ಈ ಥರ ಕಾಣ್ತಿತ್ತು. ಬಾಗಿಲಿಗೆ ಹೊಸ್ಲಿಗೆ ಪೂಜೆ ಮಾಡಬೇಕಿತ್ತಲ್ಲ, ಸೊ ಈ ಥರ ಹೂವೆಲ್ಲ ಹಾಕಿ ರೆಡಿ ಮಾಡಿದ್ದೆ. ಸೊ ಒಳಗಡೆ ಪೂಜೆ ಮಾಡಿದ್ದಾಯಿತು ದೇವ್ರ ಮನೆಗೆ. ಹಾಗೆ ಈಚೆ ಪೂಜೆ ಮಾಡೋಣ ಅಂದ್ಬಿಟ್ಟು ಈಚೆಗಡೆ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹೊಸ್ಲು ದಾಟಿದ ಮೇಲೆ ಪೂಜೆ ಮಾಡಬೇಕಲ್ವ, ಅದಕ್ಕೆ ಮಗಳನ್ನ ಫಸ್ಟು ಅಲ್ಲಿಂದ ಬಿಟ್ಟಿದ್ವಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದಳು, ಆಮೇಲೆ ಯಾಕೋ ಗೊತ್ತಿಲ್ಲ ಹತ್ಕೊಂಡು ಕೂತ್ಕೊಂಡ್ಬಿಟ್ಲು ಸ್ವಲ್ಪ ಹೊತ್ತು. ಆಮೇಲೆ ಖುಷಿಯಾಗಿ ಈಚೆ ಬಂದಳು.
ಈ ಕಡೆ ಬಾ.
ಬಾ ಬಾ ಬಂದು ಚಾಮಿ ಬಂದು ಚಾಮಿ. ಓ.
ಬಾ ಇಲ್ಲಿ ಬಾ. ಬಾ ಬಾ ಬಾ.
ರಂಗೋಲಿ ಎಲ್ಲ ಹೋಯ್ತಾ.
ಪೂಜೆ ಪೂಜೆ ಮಾಡೋಣ.
ಅಕ್ಕ ಬೇಗ ಎತ್ತಕ್ಕ ಬಟ್ಟೆ ಹೋಗುತ್ತೆ.
ಈಗ ಹೊಸ್ಲು ದಾಟಿ ಈಚೆ ಬಂದಮೇಲೆ ಹೊಸ್ಲಿಗೆ ಪೂಜೆ ಮಾಡ್ತಾಯಿದ್ದೀವಿ. ಒಳಗಡೆ ಪೂಜೆ ಮಾಡುವಾಗ ಒಂಥರ ಕಡ್ಡಿ ಎಲ್ಲ ಕಿತ್ಕೊಳ್ಳೋದು ಆ ಥರ ಮಾಡ್ತಿದ್ಲು. ಇಲ್ಲಿ ಅಷ್ಟೊಂದೇನು ಆ ಥರ ಮಾಡಲಿಲ್ಲ. ನೀಟಾಗಿ ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ತಾಯಿದ್ಲು ಅಲ್ಲಿ ತಟ್ಟೆಲೆಲ್ಲ ಇಟ್ಟಿದ್ದಕ್ಕೆ. ಈಚೆ ಬಂದಮೇಲೆ ಸ್ವಲ್ಪ ಅವಳು ಖುಷಿ ಖುಷಿಯಾಗಿ ಸ್ವಲ್ಪ ಆರಾಮಾಗಿದ್ಲು. ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಾಯಿದ್ಲು. ಹೊಗೆ ಎಲ್ಲ ಬರ್ತಿದ್ರೆ ಆ ಹೊಗೆನೇ ನೋಡ್ತಾ ಇರ್ತಾಳೆ. ಹಾಗೆ ನಮ್ಮಮ್ಮ ಈ ಒಳಗಡೆಯಿಂದ ಕೂತ್ಕೊಂಡು ಏನು ಮಾಡಬೇಕು ಅಂತ ಹೇಳ್ತಾಯಿದ್ರು. ನಾನು ಹಾಗೆ ಪೂಜೆ ಮಾಡ್ತಾಯಿದ್ದೆ. ನಮ್ಮ ಪಾಪುಗಂತೂ ಏನೇನೋ ಮಾಡ್ತಿದ್ದಾರಲ್ವಾ ಅಂತ ಫುಲ್ಲು ಶಾಕಲ್ಲಿ ನೋಡ್ತಾವಳೆ, ಏನಿದು ಅಂತ. ಇದೇ ಫಸ್ಟ್ ಟೈಮ್ ಅವಳು ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂಡು ಏನು ಮಾಡ್ತಿದ್ದಾರೆ ಅಂತ ನೋಡ್ತಿರೋದು. ಯಾಕಂದರೆ ಒಂದು ನಿಮಿಷನೂ ಅವಳು ಹಿಂಗೆ ಸೈಲೆಂಟಾಗಿ ಕೂತ್ಕೊಳ್ಳೋದೇ ಇಲ್ಲ. ಅದು ಇದು ಎಳೆಯೋದು ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ. ಇವಾಗ ಪೂಜೆ ಮಾಡ್ತಿರೋದ್ರಿಂದ ಏನೋ ಮಾಡ್ತಿದ್ದಾರಲ್ಲ ಅಂತ ನೀಟಾಗಿ ಕೂತ್ಕೊಂಡು ನೋಡ್ತಿದ್ದಾಳೆ. ಮತ್ತು ಪೂಜೆ ಏನಾದ್ರು ಮಾಡೋಕ್ಕೋದ್ರೆ ಕೈ ಹಿಡ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾಳೆ. ಇವಾಗ ಫುಲ್ಲು ಸ್ಮೈಲ್ ಮಾಡ್ತಾ ಇದ್ಲು.
ಚಿಕ್ಕ ಮಕ್ಕಳಂದರೆ ಇವಳಿಗೆ ತುಂಬ ಇಷ್ಟ. ಸೊ ಯಾರಾದ್ರು ಏನಾದ್ರು ಮಾತಾಡ್ತಿದ್ರೆ ಅಲ್ಲೇ ನೋಡ್ತಾ ಇರ್ತಾಳೆ, ರಿಯಾಕ್ಟ್ ಮಾಡ್ತಾ ಇರ್ತಾಳೆ ಹಾಗೇನೇ. ಚಿಕ್ಕ ಮಕ್ಕಳು ಹೇಗೆ ಇಷ್ಟು ಬೇಗ ಬೆಳೀತಾರೆ ಅನ್ನೋದೇ ಗೊತ್ತಾಗಲ್ಲ. ಎಷ್ಟು ಬೇಗ ಇವಳಿಗೆ 11 ಮಂತ್ಸ್ ಆಗೋಯಿತು. ಓಡಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾಳೆ. ಸಪೋರ್ಟ್ ತೊಗೊಂಡು ನಿಂತ್ಕೊಳ್ತಾಳೆ, ನಿಂತ್ಕೊಂಡು ಎರಡೆರಡು ಹೆಜ್ಜೆ ಎಲ್ಲ ಇಡ್ತಾಳೆ. ನಮ್ಮ ಮನೇಲಂತೂ ನಮ್ಮ ಪಾಪು ಇಷ್ಟು ಬೇಗ ಬೆಳೀತಾ ಇದ್ದಾಳಲ್ವಾ, ಎಷ್ಟು ಬೇಗ ದೊಡ್ಡವಳಾದ್ಲಲ್ವಾ ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ ನಿನ್ನೆ ಮೊನ್ನೆ ತಾನೇ ಒಂದೇ ಕಡೆ ಇರ್ತಾಯಿದ್ಲು, ಮಲ್ಕೊತಿದ್ಲು. ಇವಾಗ ಎಷ್ಟು ಗುಡುಗುಡು ಅಂತ ಮನೆಯೆಲ್ಲ ಓಡಾಡ್ತಾ ಇದ್ದಾಳೆ ಅನಿಸುತ್ತೆ. ಎಷ್ಟು ಬೇಗ ಬೇಗ ಗ್ರೋತ್ ಆಗ್ತಿದ್ದಾಳೆ ಅನ್ನಿಸ್ತಾ ಇರುತ್ತೆ. ಪೂಜೆ ಎಲ್ಲ ಆದಮೇಲೆ ನಾವು ಏನು ಮಾಡ್ತೀವಿ ಅಂದರೆ, ಇವಾಗೆಲ್ಲ ಮಾಡ್ತಾರಲ್ಲ, ಏನಾದ್ರು ಪಂಚೆಲ್ಲ ಇಟ್ಬಿಟ್ಟು ಮಗು ಯಾವುದು ಎತ್ಕೊಳ್ಳುತ್ತೆ ಆ ಥರ ಎಲ್ಲ ನೋಡ್ತಾರಲ್ಲ. ಸೊ ನಾವು ಅದೇ ಥರ ಮಾಡಿದ್ವಿ. ಬುಕ್ಕು, ಭಗವದ್ಗೀತಾ, ದುಡ್ಡು, ಆಮೇಲೆ ಒಡವೆ, ಒಬ್ಬಟ್ಟು ಮತ್ತು ಬಟ್ಟೆ ಎಲ್ಲ ಇಟ್ಬಿಟ್ಟು. ನನ್ನ ಮಗಳು ಪ್ರತಿ ಸತಿನೂ ಒಡವೆ ಬಾಕ್ಸ್ ಬಿಟ್ಟು ಇನ್ನೇನೂ ಚೂಸ್ ಮಾಡಿಲ್ಲ. ಫಸ್ಟ್ ಟೈಮು ಅದನ್ನೇ ಮುಟ್ಟಿದ್ಲು, ಸೆಕೆಂಡ್ ಟೈಮು ಅದನ್ನೇ ಮುಟ್ಟಿದ್ಲು, ತರ್ಡ್ ಟೈಮ್ ಅದು ಎತ್ತಿದ ತಕ್ಷಣ ಆಮೇಲೆ ಒಬ್ಬಟ್ಟು ಮುಟ್ತಾಳೆ. ಆ ವಿಡಿಯೋನ ತೋರಿಸ್ತೀನಿ ನೋಡಿ.
ನಮ್ಮ ಬೇಬಿದು ಡ್ರೆಸ್ ಎಲ್ಲ ಚೇಂಜ್ ಆಗಿ ಇವಾಗ ಹೊರಗಡೆ ಹೋಗ್ತಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂದರೆ, ಅವಳಿಗೆ ಒನ್ ವೀಕಿಂದ ಹುಷಾರಿಲ್ಲ. ಸೊ ತಾಯ್ತ ಹಾಕ್ಸ್ಕೊಬರಕ್ಕೆ ನಾವು ಚಿಕ್ಕವರಿದ್ದಾಗ ಎಲ್ಲಿ ಹೋಗ್ತಿದ್ವೋ ಅಲ್ಲಿ ಹೋಗ್ತಿದ್ದೀವಿ. ಸೊ ಅವಳದು ಬ್ಯಾಗಲ್ಲಿ ಅವಳದು ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೀವಿ, ಫೀಡಿಂಗ್ ಬಾಟಲ್ ಅದು ಇದು ಎಲ್ಲ. ಈಗಲೂ ಸರಿನೇ ಹೋಗ್ತಾ ಇಲ್ಲ, ಹಂಗೆ ರಚ್ಚೆ ಮಾಡ್ತಲೇ ಡೈಲಿ. ಅದಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ನನ್ನ ಜೊತೆ ಬರ್ತಿದ್ದಾರೆ ನನ್ನ ತಂಗಿ ದೀಪ್ತಿ, ನನ್ನ ಮಗಳು. ಅವಳನ್ನ ಇಟ್ಕೊಂಡು ನೀಟಾಗಿ ಕುತ್ಕೊಬಿಟ್ಟವಳು ಆಟೋದಲ್ಲಿ. ಪುಟ್ಟು, ಪುಟ್ಟಮ್ಮ, ಬೀಳಲ್ಲ ಬಿಡು ನೀನು. ಅವಳನ್ನ ಅಷ್ಟು ಗಟ್ಟಿಗೆ ಹಿಡ್ಕೊಂಡಿದ್ಯಾ ಪುಟ್ಟಣಿ? ಇಲ್ಲಿ ಕೈ ನೋಡಿ ಹೆಂಗೆ ಹಿಡ್ಕೊಂಡವಳಲ್ಲಿ.
ಇಷ್ಟೇ ಇಷ್ಟ ಐತೆ ಅವಳ ಕೈ ಕಾಣ್ತಾ.
ಕೈ ಹಿಡ್ಕೊಂಡಿದ್ಯಾ? ಇಲ್ಲಿ ಕಾಣಿಸ್ತಾ ಐತಿ. ಕೈ ಹಿಡ್ಕೊಂಡಿದ್ಯಾ? ಚಿಕ್ಕಮ್ಮದ ಕೈ ಹಿಡ್ಕೊಂಡಿದ್ಯಾ? ಫುಲ್ ನಿದ್ದೆ. ಎಲ್ಲಿ ಕೈ ಹಿಡ್ಕೊಂಡಿರೋದು ದೀಪಿದು? ದೀಪಿದು ಎಲ್ಲಿ ಕೈ ಹಿಡ್ಕೊಂಡಿರೋದು?
ಅವಳು ವಿಡಿಯೋ ಆನ್ ಮಾಡಿದಷ್ಟೇ ಟಕ್ ಅಂತ ತಿರುಗ್ತಾಳೆ.
ಹಾಂ, ಕೈ ಹಿಡ್ಕೊಂಡು ಕೂತ್ಕೊಂಡಿರೋದು.
ಸೊ ನಾವು ಟೆಂಪಲ್ ಹತ್ರ ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ. ಇದ್ರ ಹೆಸರು ಬಂದು ಎಣ್ಣೆ ಅಂಗಡಿ ದುರ್ಗಾಂಜನೇಯ ಪ್ರಸನ್ನ ಆದಿಶಕ್ತಿ ಮಂತ್ರಾಲಯ ಅಂತಿದೆ. ಇದ್ರ ಟೈಮಿಂಗ್ಸ್ ಬಂದು 5:45ಇಂದ 7ವರೆಗೂ ಆ ಥರ ಡೈಲಿ ಟೈಮಿಂಗ್ಸ್ ಒಂದೊಂದು ಚೇಂಜಸ್ ಇರುತ್ತೆ. ವೆಡ್ನೆಸ್ಡೇ ಒಂದು ಡೇ ಹಾಲಿಡೇ ಇರುತ್ತೆ. ಸೊ ಇದೇ ಆ ದೇವಸ್ಥಾನ. ಇಲ್ಲಿ ತಾಯ್ತ ಹಾಕ್ತಾರೆ ಚಿಕ್ಕ ಮಕ್ಕಳಿಗೆ. ಸೊ ಏನೇ ಇದ್ರೂ ಪರಿಹಾರ ಆಗುತ್ತೆ.
ಸೊ 4 ಓ ಕ್ಲಾಕ್ ಹೋಗಿದ್ದಕ್ಕೆ 7:30ಗೆ ಮನೆಗೆ ಬಂದ್ವಿ. ಅಲ್ಲಿಂತೂ ತುಂಬಾ ರಶ್ ಇತ್ತು. ಸೊ ನಾವು ಚಿಕ್ಕ ವಯಸ್ಸಿಂದ ಅಲ್ಲಿ ಜ್ವರ ಬಂದರೆ ಹಾಕ್ಸ್ತೀವಿ ಅಂದ್ಬಿಟ್ಟು ನಮ್ಮ ಪಾಪುಗೂ ಅಲ್ಲಿ ಕರ್ಕೊಂಡು ಹೋಗಿದ್ದು. ತುಂಬ ರಶ್ ಇದ್ದರು. ಸೊ ಒಬ್ಬೊಬ್ರಿಗೆ ಹಾಕೋಕ್ಕೆ ಒಂದು 20 ಮಿನಿಟ್ಸ್ ಮಾಡ್ತಾರೆ ಅಲ್ಲಿ. ಸೊ ಇವಾಗ 7:30ಗೆ ಮನೆಗೆ ಬಂದ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.